ಇದರಲ್ಲಿ ತಮಿಳುನಾಡು ರಾಜ್ಯಪಾಲರು ಯಾವ ಹಿನ್ನೆಲೆಯಲ್ಲಿ ಏನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಆದರೆ ಕೆಲವು ಸರ್ತೆ ಏನಾಗ್ತದೆ ಸಂವಿಧಾನಕ್ಕೆ ಹೊಂದಿಕೆ ಹಾಕಲಾರ್ದಂಥ ಮತ್ತು ಕೆಲವು ಸರ್ತೆ ಕೇಂದ್ರ ಸರ್ಕಾರ ವಿರುದ್ಧ ಟೀಕೆ ಮಾಡುವಂತ ಕೆಲವು ಇದ್ದಾಗ ಅವರು ನಿರಾಕರಿಸಿರ್ಬೋದು ನನಗೇನಿದೆ ಅಂತ ನನಗೆ ಗೊತ್ತಿಲ್ಲ ನಮ್ಮ ರಾಜ್ಯಪಾಲರು ಸಂವಿಧಾನದ ಪ್ರಕಾರವಾಗಿ ಎಲ್ಲವೂ ಸರಿ ಇದೆ ಓದಿದ್ದಾರೆ ಅದಕ್ಕಿಂತ ಜಾಸ್ತಿ ನನಗೆ ಈ ಸದ್ಯಕ್ಕೇನು ಮಾಹಿತಿಯಿಂದ ಓದಿದ್ದಾರೆ ಅಂತ ನಾನು ಭಾವಿಸ್ತೇನೆ ಅಂದ್ರೆ ಸಂವಿಧಾನಕವಾಗಿ ಅವ್ರು ಹೇಳಿದಂತಹ ಸ್ಕೀಮ್ಗಳು ಇತ್ಯಾದಿಗಳು ಏನಿರ್ತದೆ ಎಲ್ಲ ಗ್ಯಾರಂಟಿಗಳು ಚೆನ್ನಾಗಿದ್ದಾವೆ ಅಂತ ರಾಜ್ಯಪಾಲರು ಹೇಳುದಂದ್ರೆ ರಾಜ್ಯಪಾಲರ ಭಾಷಣ ಏನಿರ್ತದೆ ಅದು ರಾಜ್ಯ ಸರ್ಕಾರವೇ ಸಿದ್ಧಪಡಿಸ್ತದೆ ಹಾಗಾಗಿ ನಮ್ಮ ರಾಜ್ಯಪಾಲರು ಓದಿದ ಭಾಷಣ ಅದು ಸರ್ಕಾರದ ಭಾಷಣ ಅದರಲ್ಲಿ ಈ ಗ್ಯಾರಂಟಿಗಳಂತೂ ಇದರಿಂದ ಏನೇನಾಗಿದೆ ಅಂತನ್ನೋದು ಎಲ್ಲ ಎಲ್ಲರೂ ನೋಡ್ತಾ ಇದ್ದಾರೆ ಗ್ಯಾರಂಟಿಯಿಂದ ದೇಶದಲ್ಲಿ ಸ್ವಾರಿ ರಾಜ್ಯದಲ್ಲಿ ಎಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ ಆಸ್ಪತ್ರೆಯಿಂದ ಹಿಡ್ಕೊಂಡು ಔಷಧಿಯವರೆಗೆ ರಸ್ತೆ ಹಿಡ್ಕೊಂಡು ನೀರಾವರಿವರೆಗೆ ಎಲ್ಲ ಕೆಲಸಗಳು ಇವತ್ತು ಬಂದ್ ಅನೇಕ ಸರ್ತೆ ಕಾಂಗ್ರೆಸ್ಸಿನ ಎಂ ಎಲ್ ಎಗಳು ಅದರ ಬಗ್ಗೆ ಒಂದು ರೀತಿಯಲ್ಲಿ ತಕರಾರು ಕೊಡುವಂತ ತಕರಾರು ಎತ್ತುವಂತ ಕೆಲಸವನ್ನ ಮಾಡಿದ್ದಾರೆ ಕಂಪ್ಲೇಂಟ್ ಹಾಗಾಗಿ ರಾಜ್ಯದ ಸ್ಥಿತಿ ಚೆನ್ನಾಗಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಈ ಬೋಗಸ್ ಗ್ಯಾರಂಟಿಗಳ ಮೂಲಕ ಅದ್ರ ಹೆಸರು ಹೇಳುತ್ತಾ ಭ್ರಷ್ಟಾಚಾರ ಈಗ ನಿನ್ನೆ ಅವರು ಕೆಂಪೈನ್ ಅವರು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಪುನಃ ಆರೋಪ ಮಾಡಿದ್ದಾರೆ ಏನ್ ಹೇಳ್ತೀರಿ ನೀವೀಗ ಹಾಗಾಗಿ ಒಂದ್ ಕಡೆ ಭ್ರಷ್ಟಾಚಾರ ಇನ್ನೊಂದು ಕಡೆ ಸರ್ಕಾರ ಸರಿಯಾಗಿ ನಡೆಸ್ತಾ ಇರುವಂತಹ ಮಿಸ್ಮ್ಯಾನೇಜ್ಮೆಂಟು ಪರಸ್ಪರ ಭಿನ್ನಾಭಿಪ್ರಾಯ ಸರ್ಕಾರದಲ್ಲಿ ತೀವ್ರವಾದಂತಹ ಭಿನ್ನಾಭಿಪ್ರಾಯಗಳು ಜಗಳಿದ್ದಾವೆ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳ ವಿರುದ್ಧ ಒಂದು ಎಬ್ಬಿಸುವಂತಹ ಪ್ರಯತ್ನ ಇನ್ನೊಂದು ರೀತಿ ನಾವು ಉಪಮುಖ್ಯಮಂತ್ರಿಗಳು ಮಾಡಬೇಕು ಅನ್ನುವಂಥದ್ದು ಪ್ರಯತ್ನ ಒಟ್ಟಾರೆ ಗೊಂದಲದಲ್ಲಿ ರಾಜ್ಯ ಸರ್ಕಾರ ಇದೆ ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಳ್ತಾರೆ ಮತ್ತು ಎಲ್ಲೋ ಕೆಲವು ಕಡೆ ನಮ್ಮ ತಪ್ಪಿನಿಂದ ಅವ್ರು ಬಂದಿರಬಹುದು ಹೊರತಾಗಿ ಗ್ಯಾರಂಟಿಯಿಂದ ಬಂದಿದ್ದಾರೆ ಅನ್ನುವಂತ ಭ್ರಮೆಯಲ್ಲಿ ಅವರು ಇದ್ದಾರೆ ಗ್ಯಾರಂಟಿ ಇದರಿಕಿಂತ ದೊಡ್ಡ ದೊಡ್ಡ ಗ್ಯಾರಂಟಿ ಕೊಟ್ಟಿದ್ದಾರೆ ರಾಜಸ್ಥಾನದಲ್ಲಿ ನಾನು ರಾಜಸ್ಥಾನದ ಉಸ್ತುವಾರಿ ಆಗಿದ್ದೆ ಆರು ತಿಂಗಳು ರಾಜಸ್ಥಾನದಲ್ಲಿ ರಾಜಸ್ಥಾನದಲ್ಲಿದ್ದೆ ಯಾಕೆ ಬರ್ಲಿಲ್ಲ ಅವ್ರ ಸರ್ಕಾರದಲ್ಲೇ ಇದ್ದು ನಾವು ಇವತ್ತಿನಿಂದ ಶುರು ಮಾಡ್ತೇವೆ ಅಂತ ಹೇಳಿದ್ರು ಆದ್ರೂ ಬರ್ಲಿಲ್ಲ ಕಾಂಗ್ರೆಸ್ ಪಾರ್ಟಿ ಸುಳ್ಳು ಹೇಳಿ ಇವರೇನು ಗರಿಬೆ ಹಟಾವ್ ಅಂತ ಹೇಳಿದ್ರಲ್ಲ ಇವತ್ತು ಗರಿಬೆ ಹಠಾವಾಗಿದೆ ಈಗ ಮೋದಿಯವರು ಬಂದಂತ ಹಂತ ಹಂತವಾಗಿ ಬಡತನ ನಿರ್ಮೂಲನೆ ಆಗ್ತದೆ ಗರಿಬೆ ಹಠಾವ್ ಅಂದ್ರೆ ಗಡಪ ಬಡತನ ನಿರ್ಮೂಲನೆ ಆಗಿಲ್ಲ ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಸುಳ್ಳು ಸುಳ್ಳು ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಕೇಂದ್ರ ಸರ್ಕಾರ ಇವಾಗ ತಾರತಮ್ಯ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಸಿದ್ದಾವಿ ಪ್ರತಿಪಾದನೆ ಮಾಡ್ತಾನೆ ನಾನು ಇವತ್ತು ಆಲ್ರೆಡಿ ಬೆಳಗ್ಗೆ ಇದ್ರ ಬಗ್ಗೆ ಬೆಂಗಳೂರಿನಲ್ಲಿ ರಿಯಾಕ್ಷನ್ ಕೊಟ್ಟಿದ್ದೇನೆ ನಾವು ಇದರ ಬಗ್ಗೆ ಮೊನ್ನೆ ಅತ್ಯಂತ ವಿಸ್ತೃತವಾಗಿ ಎರಡು ಲಕ್ಷ ಅರವತ್ತೊಂದು ಸಾವಿರ ಕೋಟಿ ರೂಪಾಯಿ ನಾವು ಟ್ಯಾಕ್ಸ್ ಡೆವಲ್ಯೂಷನ್ ದಲ್ಲಿ ನಮ್ಮ ಹತ್ತು ವರ್ಷದಲ್ಲಿ ಕೊಟ್ಟಿದ್ವಿ ಒಂಬತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಾರ್ಟಿಯ ಯು ಪಿ ಎ ಹತ್ತು ವರ್ಷದಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ ದಲ್ಲಿ ಅರವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಸಿಕ್ಸ್ಟಿ ತೌಸಂಡ್ ಕ್ರೋರ್ಸ್ ಅರವತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ ಯು ಪಿ ಎ ಕಾಲದಲ್ಲಿ ನಮ್ಮ ಕಾಲದಲ್ಲಿ ಎರಡು ಲಕ್ಷ ಅರವತ್ತೊಂದು ಸಾವಿರ ಅರವತ್ತು ಸಾವಿರ ಇನ್ನು ಹದಿನೆಂಟು ಸಾವಿರ ಕೋಟಿ ನಾವು ಕೊಡಬೇಕೀಗ ಕೊಡುದಿದೆ ಮಾರ್ಚ್ ವರೆಗೆ ಕೊಡ್ತೀವಿ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ನಮ್ಮ ಕಾಲದಲ್ಲಿ ಅವ್ರ ಕಾಲದಲ್ಲಿ ಅರವತ್ತು ಸಾವಿರ ಕೋಟಿ ಎರಡು ನೂರ ಐವತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ ಅದೇ ರೀತಿ ಗ್ರ್ಯಾಂಟಿನೇ ಇದೆ ಎಂಬತ್ತು ಸಾವಿರ ಕೋಟಿ ಕೊಡ್ತಾ ಇದ್ರು ಅವ್ರ ಕಾಲದಲ್ಲಿ ಈಗ ನಾವು ಎರಡು ಲಕ್ಷ ಅರವತ್ತು ಐವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಲ್ಲ ಬಜೆಟ್ ಗಾತ್ರ ಜಾಸ್ತಿ ಆದ್ರೆ ನಾವು ಇದರ ಪರ್ಸೆಂಟೇಜ್ ಅನ್ನು ಇನ್ಕ್ರೀಸ್ ಮಾಡಿದ್ದೇವೆ ಮತ್ತು ಬಜೆಟ್ ಗಾತ್ರ ಇನ್ಕ್ರೀಸ್ ಆದ್ರೆ ಹೋದ ಹೋದ ಒಂದು ಬಜೆಟ್ ಗಾತ್ರ ಯಾವ ಕಾರಣದಿಂದ ಇನ್ಕ್ರೀಸ್ ಆಯ್ತು ನಿಮ್ ಕಾಲದಲ್ಲಿ ಬಜೆಟ್ ಗಾತ್ರ ಇನ್ಕ್ರೀಸ್ ಈಗ ನರೇಂದ್ರ ಮೋದಿ ಬಜೆಟ್ ಗಾತ್ರ ಇನ್ಕ್ರೀಸ್ ಮಾಡಿ ಟ್ಯಾಕ್ಸ್ ಅನ್ನು ಕಲೆಕ್ಟ್ ಮಾಡಿ ಜಿ ಎಸ್ ಟಿ ಕಲೆಕ್ಟ್ ಮಾಡಿ ಎಲ್ಲವನ್ನು ಕೊಟ್ಟಿದ್ದಾರೆ ಅಂತ ಅದನ್ನ ಒಪ್ಕೋಬೇಕಲ್ ನೀವು ಹೌದು ಇವರ ಕಾರಣದಿಂದ ದೇಶದಲ್ಲಿ ಸಮೃದ್ಧಿ ಆಯ್ತು ಸಮೃದ್ಧಿಯಿಂದ ಕೊಟ್ಟಿದ್ದಾರೆ ಅಂತ ಯಾಕೆ ಒಪ್ಗೊಳ್ತಾ ಇಲ್ಲ ಹಂಗಾರೆ ತಿನ್ನೋದಕ್ಕೆ ನಾನು ಜಗ ಏನಾದ್ರು ಯುದ್ಧ ಮಾಡೋದಿದ್ರೆ ಅದಕ್ಕೆ ನೀವು ಹೋಗ್ರಿ ಅಂತ ಅನ್ನೋ ಪ್ರವೃತ್ತಿನ ನಿಮ್ದಿದೆ ಯಾವ ಕಾಲದಲ್ಲಿ ಇದ್ದೀರಿ ಸಿದ್ದರಾಮಯ್ಯ ಹಾಗಾಗಿ ಸುಳ್ಳು ಹೇಳ್ತಾ ಇದ್ದಾರೆ ಮತ್ತು ಪ್ಲಾನಿಂಗ್ ಕಮಿಷನ್ ಪ್ರತಿ ಪ್ಲಾನಿಂಗ್ ಕಮಿಷನ್ ಏನಿರ್ತದೆ ಸಾರಿ ಫೈನಾನ್ಸ್ ಕಮಿಷನ್ ಪ್ರತಿ ಫೈನಾನ್ಸ್ ಕಮಿಷನ್ ಅದಕ್ಕೆ ಅದರದೇ ಆದಂತ ಟರ್ಮ್ಸ್ ಅಂಡ್ ರೆಫರೆನ್ಸ್ ಇರ್ತದೆ ಅದು ಅದೇ ಎಲ್ಲ ರಾಜ್ಯಗಳ ಜೊತೆ ಚರ್ಚೆ ಮಾಡ್ತದೆ ಇದು ಈಗ ನಡೀತಾ ಇರೋದು ಹದಿನೈದು ಹತ್ನಾ ಸಾರಿ ಇಪ್ಪತ್ತು ಇಪ್ಪತ್ತೊಂದರಿಂದ ಇಪ್ಪತ್ತೈದು ಇಪ್ಪತ್ತಾರವರೆಗೆ ಈಗ ಮುಂದಿನ ಫೈನಾನ್ಸ್ ಕಮಿಷನ್ ನಡೀತಾ ಇದೆ ನಿಮ್ದೇನ್ ಡಿಫಿಕಲ್ಟಿ ಇದೆ ಅಲ್ಲಿ ಹೋಗ್ರಿ ಹೇಳ್ರಿ ಹಿಂದೆ ಹಿಂದೆ ಯು ಪಿ ಎ ಕಾಲದಲ್ಲಿ ನಿಮ್ಗೆ ಎಷ್ಟು ದುಡ್ಡು ಬರ್ತಾ ಇತ್ತು ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗ್ತಿತ್ತು ಅದನ್ನು ಕೊಡ್ರಿ ನೀವು ಕರ್ನಾಟಕದಲ್ಲಿ ಸಿ ಎಸ್ ಟಿ ಎಷ್ಟು ಕಲೆಕ್ಟ್ ಸೆಂಟ್ರಲ್ ಸೇಲ್ಸ್ ಟ್ಯಾಕ್ಸ್ ಎಷ್ಟು ಕಲೆಕ್ಷನ್ ಆಗ್ತಾ ಇತ್ತು ಸೆಂಟ್ರಲ್ ಎಕ್ಸೈಸ್ ಕರ್ನಾಟಕದ ಮೂಲಕ ಎಷ್ಟು ಕೊಡ್ತಾ ಇದ್ರಿ ಈಗ ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೊಡ್ತಾ ಇದ್ವಲ್ಲ ನಾ ಅವಾಗ ಎಂಬತ್ತು ಯು ಪಿ ಎಲ್ಲಿ ಎಂಬತ್ತು ಸಾವಿರ ಕೋಟಿ ಅಂತಂದ್ರೆ ಅವತ್ತಿನ ಸೆಂಟ್ರಲ್ ಎಕ್ಸೈಸ್ ಅವತ್ತಿನ ಸಿ ಎಸ್ ಟಿ ಪ್ರಕಾರ ಕನಿಷ್ಠ ಪಕ್ಷ ಒಂದ್ ಲಕ್ಷ ಐವತ್ತು ಸಾವಿರ ಕೋಟಿ ರೂಪಾಯಿ ಇದು ಯಾಕೆ ಕೊಡ್ಲಿಲ್ಲ ಸುಳ್ಳು ಹೇಳೋದು ಕಾಂಗ್ರೆಸ್ ದುರಭ್ಯಾಸ ಆಗಿದೆ ಪ್ಲಾನಿಂಗ್ ಕಮಿಷನ್ ಹೆಚ್ಚಿನ ಒಂದು ವಿಶೇಷವಾದಂತಹ ಅನುದಾನವನ್ನು ಕೊಡ್ಲಿಕ್ಕೆ ಕರ್ನಾಟಕಕ್ಕೆ ಎಲ್ಲಿ ರೆಕಮೆಂಡೇಶನ್ ತೋರಿಸ್ರೆ ಸಿದ್ದರಾಮಯ್ಯ ಅವ್ರಿಗೆ ಸುಳ್ಳು ಹೇಳಿಕ್ ಒಂದು ಮಿತಿ ಬೇಡುವ ಇವರಿಗೆ ಲೀಸು ಅದನ್ನ ರಿನ್ಯೂ ಮಾಡೋದಕ್ಕೆ ಈಗಾಗಲೇ ನಾವು ಪ್ರಯತ್ನವನ್ನು ಕರ್ನಾಟಕ ಸರ್ಕಾರ ಜೊತೆಗೂಡಿ ಮಾಡ್ತಾ ಇದ್ದೇವೆ ಅದು ಲೀಸ್ ಆಗ್ತಾ ಇದ್ದಂಗೆ ಅದೇನಲ್ಲಿ ಲಂಪ್ಸ್ ಬಿದ್ದಿದೆ ಅದರಲ್ಲಿ ಕೂಡ ಈಗ ಹೊಸ ಟೆಕ್ನಾಲಜಿ ಪ್ರಕಾರ ಚಿನ್ನದ ಅದರನ್ನ ತೆಗಿಬಹುದು ಚಿನ್ನವನ್ನ ತೆಗಿಬಹುದು ಅನ್ನುವಂಥದ್ದು ಒಂದು ಅಂದಾಜಿದೆ ಆ ಲಂಪ್ಸ್ ಒಂದು ಸರ್ತೆ ನಾವು ಆಪ್ಷನ್ ಮಾಡಿದರೆ ಉಳಿದ ಜಾಗವನ್ನ ನಾವು ಮಾನಿಟೈಸೇಷನ್ದಲ್ಲಿ ಕರ್ನಾಟಕ ಸರ್ಕಾರಕ್ಕೂ ಅಥವಾ ಬೇರೆ ಇನ್ನೇನ್ ಇದಕ್ಕೂ ನಾವು ಕೂಡ ಅಲ್ಲಿ ಚಿನ್ನ ಆ ಪ್ರಮಾಣದಲ್ಲಿ ಚಿನ್ನ ಇಲ್ಲ ಈಗ ನಾವು ಅದನ್ನ ಎಕ್ಸ್ಪ್ಲೋರೇಷನ್ ಅಲ್ಲಿ ಚಿನ್ನ ಇಲ್ಲ ಲಂಪ್ಸ್ ಲಂಸ್ ಬಹಳ ಕಮ್ಮಿ ಪ್ರಮಾಣದಲ್ಲಿ ಇದೆ ಬಟ್ ನಾವು ಇಟ್ ಇಸ್ ಬಿಕಮಿಂಗ್ ವಯಲ್ ವಯಬಲ್ ವಯಬಲ್ ಅನ್ನುವಂತ ಒಂದು ರಿಪೋರ್ಟ್ ಬಂದಿದೆ ಅದಕ್ಕೆ ನಾವು ಅದನ್ನ ಮಾಡ್ತೀವಿ ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿ ಅವರ ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು ಹಿಂದುಳಿದ ವರ್ಗ ಸೇರಿದ್ದೆ ಅಲ್ಲ ಅವರು ಬೇಕು ಅಂತ ಹೇಳಿ ಅವರು ಸೇರ್ಪಡೆ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವ್ರಿಗೆ ಬುದ್ಧಿಲ್ಲ ಬಹಳ ಸ್ಪಷ್ಟವಾಗಿ ಹೇಳಪ್ಪ ಯಾಕಂದ್ರ ರಾಹುಲ್ ಗಾಂಧಿಗೆ ಆಲ್ರೆಡಿ ಅವರು ಹಿಂದೆ ಇದೇ ಮೋದಿಯವರ ಜಾತಿಯ ಬಗ್ಗೆ ಮಾತನಾಡಿ ಅವ್ರ ಬಗ್ಗೆ ಅವಹೇಳನಕರೆಯಾಗಿ ಮಾತಾಡಿ ಅವ್ರಿಗೆ ಎರಡು ವರ್ಷ ಶಿಕ್ಷೆ ಆಗಿದೆ ಈಗ ಅನೇಕ ದಶಕಗಳಿಂದ ಅದು ಉಬಿಸಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅದು ಒಬಿಸಿ ಜಾತಿಗೆ ಸೇರ್ತಿದ್ದಾರೆ ಸುಮಾರು ಮೂವತ್ ಮೂವತ್ ನಲವತ್ತು ವರ್ಷದ ಹಿಂದೆ ಮೋದಿ ಅವರು ಪ್ರಧಾನ ಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿ ಎಲ್ಲ ಸೇರಿ ಇಪ್ಪತ್ತು ವರ್ಷ ಆಗಿದೆ ಹಿಂಗಾಗಿ ರಾಹುಲ್ ಗಾಂಧಿ ಅವರಿಗೆ ಯಾರೋ ಬರೆದು ಕೊಡ್ತಾರೆ ಅದನ್ನೇ ಹೇಳ್ತಾನೆ ಇರ್ತಾರ ಅವ್ರು ಪ್ರಸಾದ್ ಬರೆದು ಕೊಡುವವರೆಗೆ ಅದನ್ನೇ ಹೇಳ್ತಾನೆ ಇರ್ತಾರೆ ಹಿಂಗಾಗಿ ಅವ್ರ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಅಗತ್ಯತೆ ಇಲ್ಲ ನೋಡಿ ಯಾವ್ದು ಆ ರೀತಿ ತೀರ್ಮಾನಗಳು ಇನ್ನು ಯಾವ ಯಾವ ಸೀಟ್ ಅವ್ರಿಗೆ ಬಿಟ್ಟು ಕೊಡಬೇಕು ಅಂತ ಯಾವ್ದು ತೀರ್ಮಾನ ಆಗಿಲ್ಲ ನಾವು ತೀರ್ಮಾನ ಮಾಡ್ಬೇಕಾದ್ರೆ ನಮ್ಮ ಪಕ್ಷದ ರಾಷ್ಟ್ರೀಯ ನೇತೃತ್ವ ನಮ್ಮೆಲ್ಲರ ಜೊತೆಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾವು ಅದನ್ನ ಎಲ್ಲ ರೀತಿಯಂತ ಯಾವ್ಯಾವ್ದು ಸೀಟ್ಗಳು ಯಾವ್ಯಾವ ಕ್ಷೇತ್ರಗಳು ಇವತ್ತು ನಮಗೆ ಬಲ ಕೋಲಾರ ನಮ್ಮ ಬಲವಾದ ಕ್ಷೇತ್ರ ಈಗ ನಮ್ಮ ಇಲ್ಲಿನ ಅವರು ಸಹಿತ ಬಹಳ ಒಳ್ಳೆ ರೀತಿ ಕೆಲಸವನ್ನ ಮಾಡಿದ್ದಾರೆ ಅದನ್ನೆಲ್ಲ ಪರಿಗಣಿಸಿ ನಮ್ಮ ರಾಷ್ಟ್ರೀಯ ನಾಯಕರು ದೇವೇಗೌಡರ ಜೊತೆಗೆ ಮತ್ತು ನಾವು ಇಲ್ಲಿ ರಾಜ್ಯ ಮಟ್ಟದಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆಗೆ ಮಾತುಕತೆ ಮಾಡಿ ತೀರ್ಮಾನ ಯಾವುದೇ ತೀರ್ಮಾನ ಆಗಿಲ್ಲ ಈಗ ಯಾವ ತೀರ್ಮಾನ ಆಗಿಲ್ಲ ನೋ ಬಿನ್ ಡಿಸಿ ಆ ರೀತಿ ಇನ್ನೂ ಏನಾಗಿಲ್ಲ ಥ್ಯಾಂಕ್ ಯು